ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರ, ಬೀದರ್ ಜಿಲ್ಲಾ ಕೇಂದ್ರದಿಂದ ಕೇವಲ 38 ಕಿಲೋಮೀಟರ್ ಅಂತರದಲ್ಲಿರುವ ಬೀದರ್ ತಾಲೂಕಿನ ರೇಕುಳಗಿ ಗ್ರಾಮ. ಈ ಗ್ರಾಮದ ಶ್ರೀ ಶಂಭುಲಿಂಗೇಶ್ವರ ಶ್ರೀ ಬಸಮ್ಮ ತಾಯಿ ಸಮಾಧಿ ಮಂದಿರಕ್ಕೆ ಆಗಮಿಸಿದವರು ನಮ್ಮ ಭಾರತದ ಮಾಜಿ ರಾಷ್ಟ್ರಪತಿ ದಿವಂಗತ ಪ್ರಣಬ ಮುಖರ್ಜಿ. ಪ್ರಣಬ ಮುಖರ್ಜಿ ಬಂದು ಹೋಗಿರ್ತಕ್ಕಂಥ ಸುಕ್ಷೇತ್ರ ರೇಕುಳಗಿಯ ಶ್ರೀ ಶಂಭುಲಿಂಗೇಶ್ವರ ಬಸಮ್ಮ ತಾಯಿಯ ಸಮಾಧಿ ಮಂದಿರವಿದು. ಈ ಸಮಾಧಿ ಮಂದಿರದಲ್ಲಿ ಪ್ರತಿ ವರ್ಷ ಜಾತ್ರೆ ಮಹೋತ್ಸವ ನಡೆಯುತ್ತದೆ ಮತ್ತು ಬೇಡಿದ ಭಕ್ತರಿಗೆ ವರಗಳನ್ನು ನೀಡುವ ಬಸಮ್ಮ ತಾಯಿ ಶ್ರೀ ಶಂಭುಲಿಂಗೇಶ್ವರರು. ಶಂಭುಲಿಂಗೇಶ್ವರರು ಎಲ್ಲಿಂದ ಬಂದರು, ಹೇಗೆ ಬಂದರು, ಯಾವ ಕಡೆಯಿಂದ ಬಂದರು ಅಂತಕ್ಕಂಥ ಜನ್ಮಸ್ಥಳ ಯಾವುದೇ ವಿವರ ಗೊತ್ತಿಲ್ಲ. ಆದರೆ ಸಮೀಪದ ಮೀನಕೇರಿಯ ಗೌಡರ ಮನೆಯ ಸೊಸೆ ಶ್ರೀಮತಿ ಬಸಮ್ಮ ತಾಯಿ ಅವರ ಮನೆಗೆ ಭಿಕ್ಷೆಗೆ ಹೋದಾಗ ತಾಯಿ ನೋವಿನಿಂದ ಸಂಕಟದಿಂದ ಬಳಲುತ್ತಿದ್ದಳು. ತಾಯಿಗೆ ಶ್ರೀ ಶಂಭುಲಿಂಗೇಶ್ವರ ದೇವರು ಶಿಷ್ಯರನ್ನಾಗಿ ಮಾಡಿಕೊಂಡ ನಂತರ ಇಲ್ಲಿಗೆ ಆಗಮಿಸಿದ್ದು. ಅಂದಿನಿಂದ ಇಂದಿನ ನಿರಂತರ ಕಾರ್ಯಕ್ರಮಗಳು, ಪ್ರತಿ ಹುಣ್ಣಿಮೆ ದಿವಸ ಕಾರ್ಯಕ್ರಮಗಳು ನಡೆಯುತ್ತಲೇ ಇರುತ್ತವೆ. ಭಕ್ತಾದಿಗಳು ಬಂದು ದರ್ಶನವನ್ನು ಪಡೆಯುತ್ತಾರೆ.
ಶಿವಯೋಗಿ ಶಂಭುಲಿಂಗೇಶ್ವರ ಮಹಾರಾಜ ಕಿ ಜೈ. ತಾಯಿ ಬಸಮ್ಮ ಮಾತಾ ಕಿ ಜೈ. ಯೋಗಿ ಮಂಗಲಂ ಶಿವಯೋಗಿ ಮಂಗಲೋ, ಯೋಗಿ ಮಂಗಲಂ ಶಿವಯೋಗಿ ಮಂಗಲೋ, ಭೋಗರಾಗ ನೀಗಬೇಕು ರಾಮ ಮಂಗಲಂ, ಭೋಗರಾಗ ನೀಗಬೇಕು ರಾಮ ಮಂಗಲಂ. ಶೇಷಭೂಷಿತ ಭವ ಪಾಶನಾಶಕ, ಶೇಷಭೂಷ ಗಿರೀಶ ವಚನ ದಾಸ ಮಂಗಲಂ. ಮಂಗಲಾಂಗನೇ ಯಮೇ ತುಂಗ ವಂದನೆ, ಮಂಗಲಾಂಗನೇ ಯಮೇ ತುಂಗ ವಂದನೆ, ಮಾಂಗಿ ತುಂಗಿ ಪರಮ ಸಂಗ ಮಂಗಲಂಗಲಂ, ಬಾಂಗಿ ತುಂಗ ಸಮರ ಪರಮ ಸಂಗ ಮಂಗಲಂ. ಯೋಗಿ ಮಂಗಲಂ ಶಿವಯೋಗಿ ಮಂಗಲೋ, ಭೋಗರಾಗ ನೀಗಬೇಕು ರಾಮ ಮಂಗಲಂ. ಪಾಲನೇತ್ರಳೇ ಗಲ ಪಾಲ ಮಾಲನೆ, ಪಾಲ ಪಾಲ ಬಾಲ ಒಟಗಿ ಬಾಲ ಮಂಗಲಂ, ಪಾಲ ಪಾಲ ಬಾಲ ಒಟಗಿ ಪಾಲ ಮಂಗಲಂ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವದ್ಭವಾಮಿ ಸಹಿತಂ ನಮಾಮಿ. ಕರ್ಪೂರ ದೀಪಂ ನಿರಂಜಯಾಮಿ. ಹರ ಓಂ. ಯಜ್ಞೇನ ಯಜ್ಞಮಯಜಂತು ದೇವಾಃ ಸ್ಥಾನಿ ಧರ್ಮಾಣ್ಯ ಪ್ರಥಮಾನ್ಯಾಸನ್ನ ದೇಹನಾಕಂ ಮಹಿಮಾನಃ ಸ್ವತಂತ್ರ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. ಓಂ ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರುನಾಥ ಪರಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಹರ ಓಂ.
ವಾಗರ್ತಾವಿ ಸಂಪೂರ್ಣೋ ವಾಗರ್ತಾರಧಿಪತಯ ಜಗತಾರ ಪಿತರ ವಂದೇ ಪಾರ್ವತಿ ಪರಮೇಶ್ವರಂ. ಜಯ ಮಂಗಲಂ ಜಯ ಪಾರ್ವತಿ ಶಿವಾಯ ಮಹಾದೇವ. ಶ್ರೀಮಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜಯ. ಸಾಧು ಶರಣ ಮಹಾದೇವ.
ಬಸಮ್ಮ ಮಾತೆಯವರ ಮೂರ್ತಿ ಇದು. ಶ್ರೀ ಶಂಭುಲಿಂಗೇಶ್ವರ ಮೂರ್ತಿ. ಕೆಳಗಡೆ ಸಮಾಧಿಗಳಿವೆ ಇಬ್ಬರ ಮಹಾತ್ಮರದು. ಇದು ಮಂದಿರದ ಆವರಣ. ಇದು ಧೂನಿ, 24 ತಾಸುಗಳ ಕಾಲ ಅಗ್ನಿ ಪ್ರಜ್ವಲನ ಆಗ್ತಾ ಇರ್ತದೆ. ಇದು ನಿತ್ಯ ನಂದಾದೀಪ, ಪಾದುಕೆಗಳು. ಇದು ಅವರು ಅನುಷ್ಠಾನ ಮಾಡಿರ್ತಕ್ಕಂಥ ಗುಡಿಸಲು ಈ ಸ್ಥಳದಲ್ಲಿ.
ಒಂದನೇ ಸಲುವಾಗಿ ಶ್ರೀ ರೇಕುಳಗಿ ಶಂಭುಲಿಂಗೇಶ್ವರ ಬಸಮ್ಮತಾಯಿ ಅವರ ದರ್ಶನಕ್ಕೆ ಬರುತ್ತಿದ್ದಾರೆ.
ತಮ್ಮ ಹೆಸರು?
ವೀರಸಂಗಯ್ಯ ಸ್ವಾಮಿ.
ಯಾವರು?
ರೇಕುಳಗಿ.
ನಿತ್ಯ ಇಂದು ನಾವು ಶ್ರೀ ಕ್ಷೇತ್ರ ರೇಕುಳಗಿ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಬಂದು ನಾವೆಲ್ಲ ದರ್ಶನ ತೊಗೊಂಡಿದ್ದೀವಿ. ಬಹಳಷ್ಟು ಜನ ಬಂದಿದ್ದಾರೆ ಭಕ್ತರು. ಎಲ್ಲ ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣದಿಂದ ಬಂದಿದ್ದಾರೆ.
ತಮ್ಮ ಹೆಸರು?
ನಮ್ಮ ಹೆಸರು ಗಣಪತಿ ಸಕ್ರಪ್ಪನವರು.
ಇದು ಶ್ರೀ ಪಾಂಡುರಂಗ ವಿಠ್ಠಲ ಅವರ ಮೂರ್ತಿ, ಪಾಂಡುರಂಗ ಮಂದಿರ. ಇದು ಪುಷ್ಕರಣಿ. ಇಲ್ಲಿ ಶ್ರೀ ಬಸಮ್ಮ ಮಾತೆಯವರು ಲಿಂಗೈಕ್ಯ ಆಗಿರ್ತಕ್ಕಂತಹ ಸ್ಥಳವಿದು. ಮಂದಿರದ ಆವರಣ. ಈ ಕಡೆ ಕಲ್ಯಾಣ ಮಂಟಪ, ಹೊರಗಡೆ ಆಲದ ಮರವಿದೆ. ಇದು ಮಂದಿರದ ಒಳಗಡೆ ಇರ್ತಕ್ಕಂಥ ಕಲ್ಯಾಣ ಮಂಟಪ ಮತ್ತು ಮಂದಿರದ ಆವರಣ. ಮುಂಭಾಗದಲ್ಲಿ ಸ್ಥಳಾವಕಾಶ. ಇದು ಬೇಮಳಖೇಡ ಹೋಬಳಿ. ಇಲ್ಲಿ ಇರ್ತಕ್ಕಂಥದ್ದು ವೀರಭದ್ರ ಅವತಾರಿ ವೀರ ಹನುಮಾನ ಮಂದಿರವಿದು. ಇಲ್ಲಿಯೂ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಭಕ್ತರು ಬಂದು ದರ್ಶನ ಪಡೆಯುತ್ತಾರೆ. ಶ್ರೀ ವೀರಭದ್ರ ಹನುಮಾನ, ವೀರಭದ್ರನ ಅವತಾರ ರೂಪದಲ್ಲಿ ವೀರ ರೂಪದ ಹನುಮಾನವಿದು. ಇಲ್ಲಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯುತ್ತದೆ, ಪಲ್ಲಕ್ಕಿ ಉತ್ಸವ ನಡೆಯುತ್ತದೆ ಮತ್ತು ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯುತ್ತದೆ. ಸುತ್ತಮುತ್ತಲಿನ ಅನೇಕ ಗ್ರಾಮಸ್ಥರುಗಳು ಆಂಧ್ರ, ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ, ಇತರ ಕಡೆಗಳಿಂದ ಭಕ್ತರು ಆಗಮಿಸಿ ಬೇಮಳಖೇಡದ ಶ್ರೀ ವೀರಭದ್ರ ಹನುಮಾನ ಮೂರ್ತಿಯ ದರ್ಶನವನ್ನು ಮಾಡಿ ಬೇಡದ ವರಗಳನ್ನು ಪಡೆಯುತ್ತಾರೆ.
ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಅಂಗಡಿ.
ಅಂಗಡಿ. ಒಂದು ನಮ್ಮ ಮಗಳು, ನಮ್ಮ ಸೊಸೆ ಸಮೃದ್ಧಿ ಬಂದಳ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.